ಹಾಯ್ ಹೆಲೋ ನಮಸ್ತೆ, ಮಧ್ಯಮ ಕುಟುಂಬದ ಆಂಧ್ರ recipesಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಪೈನಾಪಲ್ನಲ್ಲಿ ಒಂದು ಸೂಪರಾಗಿರುವಂತಹ ಸ್ವೀಟ್ನ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಫುಡ್ ಕಲರ್ನ ಬಳಸೋ ಅಗತ್ಯ ಇಲ್ಲ, ಹಾಗೆಯೇ ಕಾರ್ನ್ಫ್ಲವರ್ನ ಕೂಡ ನಾನಿಲ್ಲಿ ಬಳಸೋದಿಲ್ಲ. ತುಂಬ ಆರೋಗ್ಯಕರವಾಗಿ ಮಕ್ಕಳಿಗೆ ತುಂಬ ಇಷ್ಟವಾಗುವಂತಹ ಸ್ವೀಟ್ ಇದು. ಈ ಬೇಸಿಗೆ ಕಾಲದಲ್ಲಿ ದೇಹಕ್ಕೆ ತುಂಬಾ ತಂಪು, ತುಂಬ ಆರೋಗ್ಯಕರವಾದಂತಹ ಸ್ವೀಟ್ ರೆಸಿಪಿ. ಖಂಡಿತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ತುಂಬ ಸುಲಭವಾಗಿ ತುಂಬ ಟೇಸ್ಟಿಯಾಗಿರುವಂತಹ ಸ್ವೀಟ್ನ ಮಾಡ್ಕೋಬೋದು. ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾವು ಇಲ್ಲಿ ಪೈನಾಪಲ್ನಲ್ಲಿ ಈ ಸ್ವೀಟ್ನ ಮಾಡ್ತಿರೋದ್ರಿಂದ ಒಂದು ಪೈನಾಪಲ್ನ ಮೀಡಿಯಮ್ ಸೈಜು ಈ ರೀತಿ ಪೀಸಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಗಟ್ಟಿಯಾಗಿ ನೀರು ಹಾಕ್ದೇ ಒಂದು ಸಲ ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಹಣ್ಣಾಗಿರುವಂತಹ ಪೈನಾಪಲ್ನ ತಗೊಳ್ಳಿ, ತ ಚೆನ್ನಾಗಿರುತ್ತೆ ಟೇಸ್ಟು, ಸ್ವೀಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಇವಾಗ ಈ ರೀತಿ ಗ್ರೈಂಡ್ ಮಾಡ್ಕೊಂಡ್ಮೇಲೆ ಇದನ್ನು ಫಿಲ್ಟರ್ ಮಾಡ್ಕೊಳ್ಳೋಣ. ಒಂದು ಸಲ ನೀರು ಹಾಕದೆ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಆನಂತರ ನಮಗೆ ಇದು ನೀಟಾಗಿ ಸ್ಟ್ರೈನ್ ಆಗಲ್ವಲ್ಲ, ಮತ್ತೆ ಒಂದು ಸಲ ನೀರನ್ನ ಹಾಕ್ಬಿಟ್ಟು ಇದನ್ನು ನಾವು ಮತ್ತೆ ಒಂದು ಸಲ ಗ್ರೈಂಡ್ ಮಾಡಿಕೊಂಡು ಮತ್ತೆ ಇದನ್ನು ಫಿಲ್ಟರ್ ಮಾಡ್ಕೋಬೇಕಾಗುತ್ತೆ. ನೀಟಾಗಿ ಇದನ್ನು ಸೋದಿಸ್ಕೋಬೇಕು. ನೋಡಿ, ಈ ರೀತಿ ಎಲ್ಲ ಕೂಡ ಸೋದಿಸ್ಕೊಂಡಾದ್ಮೇಲೆ ಇದನ್ನು ಮತ್ತೆ ಒಂದು ಸಲ ಡಬಲ್ ಫಿಲ್ಟರ್ನ ಮಾಡ್ತಾಯಿದ್ದೀನಿ ನಾನು. ಸ್ವೀಟು ಸಾಫ್ಟಾಗಿರುತ್ತೆ ಅಂತ ಅಷ್ಟೇ, ಡಬಲ್ ಫಿಲ್ಟರ್ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ. ಈ ರೀತಿ ಎಲ್ಲ ಫಿಲ್ಟರ್ ಆದಮೇಲೆ ಲಾಸ್ಟಲ್ಲಿ ಸ್ವಲ್ಪ ಈ ರೀತಿ ಉಳ್ದಂಥದ್ದನ್ನು ನಾನಿಲ್ಲಿ ಸೈಡ್ಗೆ ಇಟ್ಬಿಟ್ಟು ಇವಾಗ ನೋಡಿ ಈ ಪೈನಾಪಲ್ ಜ್ಯೂಸ್ ಏನಿದೆ ಇದನ್ನು ನಾನು ಅಳತೆ ಮಾಡ್ಕೊತಾ ಇದ್ದೀನಿ. ಅಳತೆ ಮಾಡಿ ನಾವು ಯಾವುದೇ ಒಂದು ಸ್ಟೀಲ್ ಪಾತ್ರೆಯಲ್ಲಿ ಕೂಡ ಇದನ್ನು ಮಾಡ್ಕೋಬೋದು. ನನಗೆ ಇಲ್ಲಿ ನಾನು ಒಂದು ಮೀಡಿಯಮ್ ಸೈಜ್ ಪೈನಾಪಲ್ನ ತಗೊಂಡಿದ್ನಲ್ವ, ಕರೆಕ್ಟಾಗಿ ಎರಡು ಕಪ್ಪು ನನಗೆ ಜ್ಯೂಸ್ ಅನ್ನೋದು ಬಂದಿದೆ. ಇವಾಗ ಇದನ್ನು ಸ್ಟೋವ್ ಮೇಲೆ ಇಟ್ಟು ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸ್ಕೋಬೇಕು. ಪೈನಾಪಲ್ ಜ್ಯೂಸು ಚೆನ್ನಾಗಿ ಕುದಿ ಬರಲಿ. ಈ ಒಳಗಡೆ ನೋಡಿ ನಾನಿಲ್ಲಿ ಆರೋ ರೂಟ್ ಫ್ಲೋರ್ನ ತಗೊಂಡಿದ್ದೀನಿ. ಕಾರ್ನ್ಫ್ಲೋರು ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಮಕ್ಕಳಿಗೆ ಕೊಡೋದು ಕೂಡ ಒಳ್ಳೆಯದಲ್ಲ. ಕಾರ್ನ್ಫ್ಲೋರ್ನ ಬಳಸೋ ಸ್ವೀಟ್ recipesನಲ್ಲೆಲ್ಲ ನಾವು ಈ ಆರೋ ರೂಟ್ ಫ್ಲೋರ್ನ ಬಳಸ್ಕೋಬೋದು. ನಾನು ಪೈನಾಪಲ್ನ ಯಾವ ಕಪ್ನಲ್ಲಿ ಜ್ಯೂಸ್ನ ಅಳತೆ ಮಾಡ್ಕೊಂಡಿದ್ನೋ ಅದೇ ಕಪ್ನಲ್ಲೇ ಅರ್ಧ ಕಪ್ನಷ್ಟು ಈ ಆರೋ ರೂಟ್ ಫ್ಲೋರ್ನ ತಗೊಂಡಿದ್ದೀನಿ. ಇದಕ್ಕೆ ನೀರನ್ನ ಹಾಕ್ಬಿಟ್ಟು ಚೆನ್ನಾಗಿ ಒಂದ್ಸಲ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಮಿಕ್ಸ್ ಮಾಡ್ಕೋಬೇಕು, ಗಂಟೆಗಳೇನು ಕಟ್ಟದೇ ಇರೋ ಥರ. ನೀವು ಒಂದ್ಸಲ ಈ ಆರೋ ರೂಟ್ ಫ್ಲೋರ್ ಬಗ್ಗೆ ಒಂದ್ಸಲ ಗೂಗಲ್ನಲ್ಲಿ ಸರ್ಚ್ ಮಾಡಿ, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಬೇಬಿ ಪ್ರಾಡಕ್ಟ್ಸ್ನಲ್ಲೆಲ್ಲ ಕೂಡ ಇದನ್ನು ಬಳಸ್ತಾರೆ, ಬ್ಯೂಟಿ ಪ್ರಾಡಕ್ಟ್ಸ್ನಲ್ಲಿ ಕೂಡ ಬಳಸ್ತಾರೆ. ಹಾಗೆಯೇ ಇದು ನಮಗೆ ಬಾಡಿಯಲ್ಲಿ ತುಂಬ ಹೀಟ್ ಆಗಿಬಿಟ್ಟಾಗ ನಮ್ಗೆ ಏನು ತಗೋಬೇಡಿ ನೀವು, ಈ ಆರೋ ರೂಟ್ ಫ್ಲೋರ್ನ ಒಂದೇ ಒಂದು ಸ್ಪೂನು ಬಿಸಿ ನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಕುಡೀರಿ. ಅಷ್ಟು ಬೇಗನೆ ಬಾಡಿಯಲ್ಲಿ ಹೀಟೆಲ್ಲ ಕಮ್ಮಿ ಆಗಿಬಿಡುತ್ತೆ, ತುಂಬ ಒಳ್ಳೆಯದು. ಖಂಡಿತ ಒಂದ್ಸಲ ಸರ್ಚ್ ಮಾಡಿ ಗೂಗಲಲ್ಲಿ ನೋಡಿ. ಈ ರೀತಿ ಕಲಸಾದ್ಮೇಲೆ ಈ ಒಳಗಡೆ ಪೈನಾಪಲ್ ಜ್ಯೂಸ್ ಕೂಡ ನಮಗೆ ಚೆನ್ನಾಗಿ ಕುದಿ ಬಂದಿದೆ.
ನೋಡಿ, ಈ ರೀತಿ ಚೆನ್ನಾಗಿ ಕುದಿ ಬಂದಮೇಲೆ ನಾವು ಇದನ್ನು ಒಂದ್ಸಲ ಸ್ವೀಟ್ ಚೆಕ್ ಮಾಡ್ಕೋಬೇಕಾಗುತ್ತೆ. ಇದು ತುಂಬ ಹಣ್ಣಾಗಿದೆ, ಸ್ವೀಟ್ ಕೂಡ ತುಂಬ ಇದೆ. ನಾವು ಶುಗರೇ ತಿನ್ನಲ್ಲ ಅನ್ನೋರಿದ್ದರೆ ಬೇಕಿದ್ದರೆ ಸ್ವೀಟ್ ಕೂಡ ಅವಶ್ಯಕತೆಯೇ ಇಲ್ಲ. ಪೈನಾಪಲ್ನಲ್ಲಿ ನಾವು ನೀರನ್ನ ಜಾಸ್ತಿ ಆ್ಯಡ್ ಮಾಡಿಲ್ವಲ್ಲ, ಅದರಿಂದ ಸ್ವೀಟ್ ಕೂಡ ಸರಿ ಹೋಗುತ್ತೆ. ಅದಕ್ಕೆ ನಾನಿಲ್ಲಿ ಅರ್ಧ ಕಪ್ನಷ್ಟು ಸಕ್ಕರೆನ ಹಾಕ್ಕೊತ ಇದ್ದೀನಿ. ನೀವು ಸಕ್ಕರೆ ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ನೋಡಿಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಸಕ್ಕರೆನ ಹಾಕ್ಕೋಬೋದು. ಇವಾಗ ನೋಡಿ, ಸಕ್ಕರೆನ ಹಾಕ್ಕೊಂಡು ಇಲ್ಲಿ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಸಲ ಸಕ್ಕರೆ ಎಲ್ಲ ಕರಗೋವರೆಗೂ ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಬೇಕು. ಆ ನಂತರ ನಾವಿಲ್ಲಿ ಕಲಸಿಟ್ಕೊಂಡಂತಹ ಆರೋ ರೂಟ್ ಫ್ಲೋರ್ನ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ತಿದ್ರೆ ಗಂಟೆ ಏನು ಕಟ್ಟೋದೇನಿಲ್ಲ. ನಾವು ನೀರಲ್ಲಿ ಮಿಕ್ಸ್ ಮಾಡಿ ಹಾಕಿರೋದ್ರಿಂದ ನಾವು ಈ ರೀತಿ ಹಾಕ್ಕೊಂಡು ಒಂದೆರಡು ನಿಮಿಷ ಮಿಕ್ಸ್ ಮಾಡಿದ್ರೆ ಸಾಕು, ಇದು ಬೇಗನೆ ಗಟ್ಟಿ ಅನ್ನೋ ಆಗಿಬಿಡುತ್ತೆ. ಮಾಮೂಲಿ ಕಾರ್ನ್ಫ್ಲೋರ್ನ ಹಾಕ್ಬಿಟ್ಟು ನಾವು ಯಾವ ರೀತಿ ಮಾಡ್ಕೊತೀವಿ ಅದೇ ರೀತಿಯೇ ಇದು ಏನು ಗಂಟೇನು ಕಟ್ಟಲ್ಲ, ತುಂಬ ಚೆನ್ನಾಗಿ ಇದು ಸ್ವೀಟ್ ರೆಡಿ ಆಗಿಬಿಡುತ್ತೆ. ನೋಡಿ, ಈ ರೀತಿ ಕಲಿಸ್ತಿದ್ರೆ ಒಂದೆರಡು ನಿಮಿಷಕ್ಕೆಲ್ಲನೂ ಈ ರೀತಿ ಗಟ್ಟಿಯಾಗಿ ಆಗಿಬಿಡುತ್ತೆ. ಇದಕ್ಕೆ ತುಪ್ಪ ಆಗಲಿ ಎಣ್ಣೆ ಆಗಲಿ ಏನೂ ಬೇಡ, ತುಂಬ ಸಾಫ್ಟಾಗಿರುತ್ತೆ ಸ್ವೀಟು. ಬಾಯಲ್ಲಿ ಇಟ್ಕೊಂಡ್ರೆ ಜೆಲ್ಲಿ ಥರನೇ ಸೇಮ್ ಪೈನಾಪಲ್ ಜೆಲ್ಲಿ ಹಾಗೆಯೇ ನಮಗೆ ಸ್ಟ್ರಾಬೆರಿ ಜೆಲ್ಲಿ ಯಾವ ರೀತಿ ಬರುತ್ತೆ ಅದೇ ರೀತಿಯೇ ನಮಗೆ ಪೈನಾಪಲ್ ಫ್ಲೇವರ್ ಜೊತೆ ಈ ಸ್ವೀಟ್ ಅನ್ನೋದು ಇರುತ್ತೆ. ನಾನು ಮುಂಚೆನೇ ಹೇಳ್ತಾ ಇದ್ದೀನಿ. ಹಾಗೆಯೇ ಈ ರೀತಿ ಚೆನ್ನಾಗಿ ನಾವು ಒಂದು ಎರಡು ಮೂರು ನಿಮಿಷ ಕುದಿಸ್ಕೊಂಡ್ರೇ ಗಟ್ಟಿ ಆಗಿಬಿಡುತ್ತಲ್ವ, ಒಂದು ಐದು ನಿಮಿಷದವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಇವಾಗ ನೋಡಿ, ನಾನು ಕೇಕ್ ಮೋಲ್ಡ್ಗೆ ಹಾಕ್ಕೊತಾ ಇದ್ದೀನಿ. ಯಾವುದೇ ಒಂದು ಇದನ್ನು ಸಣ್ಣ ಸಣ್ಣ ಸ್ಟೀಲ್ ಬೌಲ್ಸ್ ಬರುತ್ತಲ್ವ, ಅದರಲ್ಲಿ ಕೂಡ ಹಾಕ್ಕೊಂಡು ಒಂದು ಒಬ್ಬೊಬ್ರು ಒಂದೊಂದು ಬೌಲ್ ತಗೊಂಡು ಕೂಡ ತಿನ್ಬಿಡ್ಬೋದು, ಜಲ್ಲಿ ಥರ ಇರುತ್ತಲ್ವ. ಇಲ್ಲಾಂದರೆ ಯಾವುದಾದ್ರೂ ಒಂದು ತಟ್ಟೆಯಲ್ಲಿ ಹಾಕ್ಕೊಂಡು ಕೇಕ್ ಪೀಸಸ್ ಆಗಿ ಕೂಡ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಕೇಕ್ ಟಿನ್ಗೆ ಹಾಕ್ಕೊಂಡಿದ್ದೀನಿ. ಈ ರೀತಿ ಎಲ್ಲ ಹಾಕ್ಕೊಂಡಾದ್ಮೇಲೆ ಸ್ಪ್ಯಾಚುಲ ತಗೊಂಡು ಎಲ್ಲ ಈವೆನಾಗಿ ಸ್ಪ್ರೆಡ್ ಮಾಡ್ತಿದ್ದೀನಿ. ನಮಗೆ ಮತ್ತೆ ಕಟ್ ಮಾಡುವಾಗ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನೋಡಿ, ಈ ರೀತಿ ಎಲ್ಲ ಕೂಡ ಫ್ಲ್ಯಾಟಾಗಿ ಮಾಡಾದ್ಮೇಲೆ ಒನ್ ಅವರ್ ಬೀಳುತ್ತೆ ಇದು ಕಂಪ್ಲೀಟಾಗಿ ತಣ್ಣಗಾಗೋಕ್ಕೆ. ಇದು ನೋಡಿ, ಒನ್ ಅವರ್ ಆದಮೇಲೆ ನಾನು ಫ್ರಿಜ್ಜಲ್ಲಿ ಕೂಡ ಇಟ್ಟಿಲ್ಲ, ಬಿಸಿ ಮೇಲೆ ಮಾತ್ರ ಫ್ರಿಜ್ಜಲ್ಲಿ ಇಡಬೇಡಿ. ಒಂದು ವೇಳೆ ನೀವು ಫ್ರಿಜ್ಜಲ್ಲಿ ಇಡೋ ಥರ ಇದ್ದರೆ ಕಂಪ್ಲೀಟಾಗಿ ಒನ್ ಅವರ್ ತಣ್ಣಗಾದಮೇಲೆ ಬೇಕಿದ್ದರೆ ಮತ್ತೆ ಒಂದು ಗಂಟೆ ಫ್ರಿಜ್ಜಲ್ಲಿ ಇಟ್ಟು ತಿನ್ಬೋದು, ಕೂಲಿಂಗ್ ಇಷ್ಟಪಡೋರು. ನೋಡಿ, ನಾವು ಕೈಯಲ್ಲಿ ಈ ರೀತಿ ಅಂದ್ರೇ ಎಲ್ಲ ಕೂಡ ಎಡ್ಜಸ್ ಎಲ್ಲ ನೀಟಾಗಿ ಬಿಟ್ಕೊಳ್ಳುತ್ತೆ. ನಾವು ಚಾಕುಯಿಂದ ಕೂಡ ಕಟ್ ಮಾಡೋ ಅಗತ್ಯ ಇಲ್ಲ. ನೋಡಿ, ಈ ರೀತಿ ಒಂದು ಪ್ಲೇಟ್ನ ತಗೊಂಡು ಬೌಲ್ ಹಾಕ್ಕೊಂಡು ನಾವು ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಪೀಸಸ್ಸಾಗಿ ಕಟ್ ಮಾಡಿಕೊಂಡು ತಿನ್ಬೋದು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಸ್ವೀಟ್ ರೆಸಿಪಿ. ಯಾಕಂದರೆ ಪೈನಾಪಲ್ ಜೆಲ್ಲಿ ಥರ ಇರುತ್ತಲ್ವ, ಅದರಿಂದ ಕಾರ್ನ್ಫ್ಲೋರ್ನಲ್ಲಿ ಮಾಡಿ ಈ ಥರ ಸ್ವೀಟ್ನ ಮಕ್ಕಳಿಗೆ ಕೊಡಬೇಡಿ. ಕಾರ್ನ್ಫ್ಲೋರು ಬಳಸೋದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅದ್ರ ಬದಲಾಗಿ ನೀವು ಈ ರೀತಿ ಸ್ವೀಟ್ನ ಯಾವ ಸ್ವೀಟ್ನ ಮಾಡಬೇಕಾದ್ರೂ ಆರೋ ರೂಟ್ ಫ್ಲೋರ್ನ ಹಾಕಿ ಮಾಡಿಕೊಡಿ ಮಕ್ಕಳಿಗೆ. ಆರೋಗ್ಯಕ್ಕೂ ಒಳ್ಳೆಯದು, ದೇಹಕ್ಕೂ ಕೂಡ ತುಂಬಾ ತಂಪು. ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ಈ ಸ್ವೀಟ್ನ ತಿಂತಾರೆ. ನಿಮಗೆ ಈ ಸ್ವೀಟ್ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮ್ಲಿಗೂ ಶೇರ್ ಮಾಡಿ. ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ.